ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಢಾಬಾ ಸ್ಟೈಲ್ ಒಳಗ ಚನಾ ಮಸಾಲ ಹೆಂಗ್ ಮಾಡೋದು, ಸಿಂಪಲ್ ವೇದೊಳಗ ಹೆಂಗ್ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ಸರಳ ವಿಧಾನದೊಳಗ ತೋರಿಸ್ಕೊಡಕಿದ್ದೀನಿ. ಅದಕ್ಕಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಬರ್ರಿ ಈಗ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಇಂಗ್ರೀಡಿಯೆಂಟ್ ಏನೇನ್ ಬೇಕು ಅನ್ನೋದನ್ನ ನೋಡ್ಕೊಂಬರೋಣ ಬರ್ರಿ. ಈಗ ನೋಡ್ರಿ, ಚನಾ ನಾನು 5ರಿಂದ 6 ತಾಸ ನೆನೆ ಇಟ್ಟಿದ್ದೆ. ನೆನೆಸಿ ತಗೊಂಡ ಇದನ್ನ ಬಾಯ್ಲ್ ಮಾಡಬೇಕು. ಆಲ್ರೆಡಿ ಈ ರೀತಿಯಾಗಿ ಇವು ಬಾಯ್ಲ್ ಆಗಿದಾವ ನೋಡ್ರಿ. ಆಮೇಲೆ ಈಗ ಒಂದು ಟೊಮೆಟೊ ತಗೊಂಡಿದ್ದೀನಿ, 2 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಗರಂ ಮಸಾಲ ತಗೊಂಡಿದ್ದೀನಿ 1-2 ಸ್ಪೂನ್ ಹಾಕೋದ. ಆಮೇಲೆ ಇದು ಆಯಿಲ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮನೆಯಲ್ಲೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು, ಆಮೇಲೆ 2 ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ನಿಮ್ಮ ಟೇಸ್ಟಿಗೆ ಪ್ರಕಾರ ಹಾಕ್ರಿ. ಇದು ಜೀರಿಗೆ ತಗೊಂಡಿದ್ದೀನಿ. ಟೋಟಲ್ ಆಗಿ ಇಷ್ಟ ಐತಿ. ಈಗ ಮಾಡೋ ವಿಧಾನವನ್ನು ನೋಡ್ಕೊಂಬರೋಣ ಬರ್ರಿ. ಗರಂ ಆದಿಂದ ಪ್ಯಾನಿಗೆ ಆಯಿಲ್ ಹಾಕೊಳ್ಳೋಣ. ಈಗ ಫಸ್ಟಿಗೆ ಜೀರಿಗೆ ಹಾಕೊಳ್ಳೋಣ. ಈಗ ಈರುಳ್ಳಿ ಹಾಕೊಳ್ಳೋಣ. ಎಣ್ಣೆ ಆದ ನಂತರ ಇದನ್ನ ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಇದು ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಅರಿಶಿನ ಹಾಕೋಬೇಕು. ಈಗ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಫ್ರೈ ಆದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಈಗ ಟೊಮೆಟೊ ಹಣ್ಣನ್ನು ಹಾಕೊಳ್ಳೋಣ. 2 ಟೇಬಲ್ ಸ್ಪೂನ ನಾನು ಖಾರ ಹಾಕೊಳಕತ್ತೀನಿ. ಹಾಕಿ ಮಿಕ್ಸ್ ಮಾಡಿ ಒಂದ್ಸರ್ತಿ. ಇದ ಹೋಮ್ ಮೇಡ್ ಗರಂ ಮಸಾಲ ಐತಿ, ಇದನ್ನ 1-2 ಸ್ಪೂನ್ ಹಾಕೊಳಕತ್ತೀನಿ. ಈಗ ಚೆನ್ನಾಗಿ ಹಾಕೊಳ್ಳೋಣ ನೋಡ್ರಿ ಇದ್ರೊಳಗೆ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋಣ. ಫೈನಲ್ ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋದು. ಈಗ ನೋಡ್ರಿ, ಫೈನಲ್ ಆಗಿ ನಮ್ದು ಚನಾ ಮಸಾಲ ರೆಡಿ ಆಯಿತು ಸರ್ವ್ ಮಾಡಲಿಕ್ಕೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ. ಬಾಯ್ ಬಾಯ್.